ಹೊರದೇಶಗಳಲ್ಲಿ ಸ್ಪೆಷಲಿ ಅಮೇರಿಕಾ ಸೇರಿದಂತೆ, ದುಬೈ ಸೇರಿದಂತೆ ಇಲ್ಲಿರುವ ಹೋಟೆಲ್ ಉದ್ಯಮಕ್ಕೂ ಈ ಭಾರತದಲ್ಲಿರೋ ಹೋಟೆಲ್ ಉದ್ಯಮಕ್ಕೂ ಇರೋ ಒಂದು ವ್ಯತ್ಯಾಸ, ಎವಿಡೆಂಟ್ ವ್ಯತ್ಯಾಸ ಏನು?
ಹ್ಞೂ ಹಾಂ ಒಂದು ಅಲ್ಲಿ ಲೇಬರ್ ಇಟ್ಕೊಳಕ್ಕಾಗೋದಿಲ್ಲ ಫಾರಿನಲ್ಲೆಲ್ಲ.
ಹ್ಮ್.
ಈಗ ಸಿಂಗಾಪುರಲ್ಲೇ ನನ್ನನ್ನು ಒಬ್ಬರು ಕರ್ಕೊಂಡು ಹೋಗಿದ್ದರು, ನೀವು ಸೌತ್ ರುಚೀಸಲ್ಲಿ ಮಾಡಿ ಅಂತ.
ಹ್ಮ್.
ಆಮೇಲೆ ದ ಅಲ್ಲಿ ಹೋಗೆಲ್ಲ ನಾನು ನೋಡಿದೆ, ಎಲ್ಲ ರೆಸ್ಟೋರೆಂಟಲ್ಲೂ ಅಲ್ಲಿ ಏನಂದರೆ ಒಬ್ಬ ದ ಅಲ್ಲಿನವನಿಗೆ ಕೆಲಸ ಕೊಟ್ಟರೆ, ಅಲ್ಲ ಇಲ್ಲಿನವನನ್ನು ನಾವು ಅಲ್ಲಿ ಕರ್ಕೊಂಡು ಹೋದರೆ ಅಲ್ಲಿನವ್ರು ಮೂರು ಜನಕ್ಕೆ ನಾವು ಕೆಲಸ ಜಾಬ್ ಕೊಡಬೇಕು.
ಓಕೆ.
ಹಾಂ, ಒಬ್ಬ ಇಂಡಿಯನ್ನನ್ನು ನಾನು ಕೆಲಸದವನು ಕರ್ಕೊಂಡು ಹೋದರೆ ಅಲ್ಲಿ ಸಿಂಗಾಪುರನವನಿಗೆ ಮೂರು ಜನಕ್ಕೆ ಕೆಲಸ ಕೊಡಬೇಕು. ನಾನು ಸಪೋಸ್ ಐದು ಜನ ಇಲ್ಲಿಂದ ಕರ್ಕೊಂಡು ಹೋದರೆ ಹದಿನೈದು ಜನ ಅವ್ರಿಗೆ ಕೆಲಸ ಕೊಡಬೇಕು. ಅಲ್ಲಿ ಸ್ಯಾಲ್ರಿ ಅವ್ರದ್ದು ಮಿನಿಮಮ್ ವೇಜಸ್ ಆ್ಯಕ್ಟು, ಆಮೇಲೆ ಅವ್ರದ್ದು ತುಂಬ ರೂಲ್ಸ್ ಇದೆ. ಆ ಪ್ರಕಾರ ಅಲ್ಲಿ ನಡೆಸೋದು ತುಂಬ ಕಷ್ಟ ಅಲ್ಲಿ. ಮತ್ತು ನಮ್ಮ ಇಂಡಿಯನ್ಸ್ ಇಲ್ಲದೆ ನಮ್ಮ ಕುಸಿನನ್ನು ಅಲ್ಲಿ ನಾವು ಅವರಿಗೆ ಕಲಿಸೋದು ಕಷ್ಟ ಇದೆ.
ಹ್ಮ್.
ಈ ಚಾಲೆಂಜಸ್ ಜಾಸ್ತಿ ಇದೆ. ಈಗ ಹೆಚ್ಚಿನವರು ಹೋಗಿರೋ ರೆಸ್ಟೋರೆಂಟ್ಸ್ ಏನು ಮಾಡಿದ್ದಾರೆ ಅಂದರೆ, ಅವರಲ್ಲೇ ಇರೋ ಸ್ಟಾಫ್ ಯಾರೋ ಒಂದು ಇಬ್ಬರು ಮೂರು ಜನನ್ನ ತುಂಬ ವರ್ಷದಿಂದ ಜೊತೆಗಿರೋರನ್ನೇ ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಅವ್ರ ಹತ್ರನೇ ಪಾಪ ಅವರೇ ಎಲ್ಲ ಕೆಲಸ ಮಾಡ್ತಾರೆ. ಆ ಥರ ಕೆಲಸ ಇಲ್ಲಿ ಇಂಡ್ಯಾದಲ್ಲಿ ಅವರೇ ಇಲ್ಲಿ ಬಂದರೂ ಮಾಡೋದಿಲ್ಲ, ಅಲ್ಲಿ ಕೆಲಸ ಮಾಡ್ತಾರೆ.
ಹ್ಮ್, ಹ್ಮ್.
Because ಅಲ್ಲೇನಂದರೆ ಇಲ್ಲಿ ಸಪೋಸ್ ಇಲ್ಲಿ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ತಗೊಳೋನಿಗೆ ಅಲ್ಲಿ ಒಂದು ಲಕ್ಷ ಸ್ಯಾಲ್ರಿ ಸಿಗುತ್ತೆ. ಈ ಈ ಸ್ಟಾಫಿಗೆ ಸಿಂಗಾಪುರ್ಗೆ ಹೋಗಿ ಕೆಲಸ ಮಾಡಿದ್ರೆ ಒಂದು ಲಕ್ಷ ಸ್ಯಾಲ್ರಿ ಸಿಗುತ್ತೆ.
ಹ್ಮ್.
ಅದರಿಂದ ಅಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿ ಮಾಡೋದಿಲ್ಲ. ಆ ಥರ ನಾವು ಈ ಮೇನ್ is ಈಗ ಟ್ರೈನ್ಡ್ ಮ್ಯಾನ್ ಪವರ್ ಸಿಗೋದು ಬೇರೆ ದೇಶಕ್ಕೆ ಹೋಗಿ ನಮ್ಮ ಕುಸಿನನ್ನು ಇಂಟ್ರೊಡ್ಯೂಸ್ ಮಾಡೋದು ತುಂಬ ಕಷ್ಟ ಇದೆ.
ಓಕೆ.
ಹ್ಞೂ
ಸೊ ಈ ಕೊನೆಯ ಭಾಗಕ್ಕೆ ಬಂದಿದ್ದೀವಿ.
ಹ್ಞೂ
ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ ಅನ್ನೋದು ಇವತ್ತಿಗೂ ಒಬ್ಬ ಸಾಮಾನ್ಯ ವ್ಯಕ್ತಿಗಳು ಇವತ್ತಿಗೂ ಅದನ್ನು ಮಾಡೋದಿಲ್ಲ.
ಹ್ಞೂ ಹ್ಞೂ
ಆದರೆ ಒಂದು ಉದ್ಯಮದಲ್ಲಿರೋರು ಅದನ್ನು ಕಟ್ಟುನಿಟ್ಟಾಗಿ ಮಾಡ್ತಿದ್ದೀರಿ ಮತ್ತು ಒಂದು ನಾಲ್ಕು ಜನರಿಗೆ ಅದೊಂದು ಮಾರ್ಗದರ್ಶನ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಅದರಿಂದ ಆಗುವ ಉಪಯೋಗಗಳು ಮತ್ತು ಸಮಾಜಕ್ಕೆ ಮತ್ತು ಪರಿಸರಕ್ಕಾಗುವ ಉಪಯೋಗಗಳು.
ಹೌದು. ಈಗ ಪ್ರತಿ ವರ್ಷ ನಮ್ಮಲ್ಲಿ ಈಗ ಗಲಾಟೆ ನಡೀತಾ ಇರುತ್ತೆ, ರೈತರಿಗೆ ರಸಗೊಬ್ಬರ ಕೊಟ್ಟಿಲ್ಲ, ದ ಬೆಳೆ ಹಾಳಾಗತ್ತೆ, ಈ ಥರ ಎಲ್ಲ.
ಹ್ಮ್. ಹ್ಮ್.
ನಾನು ಅಂದ್ಕೊಳ್ಳೋದು ಎಷ್ಟೋ ಸಲ ಅಂದ್ಕೊತೀನಿ, ನಮ್ಮ ಹೋಟೆಲ್ಸಲ್ಲಿ ಪ್ರತಿಯೊಬ್ಬ ಅದೆಲ್ಲ ಸ್ಟ್ರಿಕ್ಟ್ ರೂಲ್ಸ್ ಇದೆ.
ಹ್ಮ್.
ಅವಾಗ ತಾವು ಕೇಳಿದ್ರಿ ಫುಡ್ ಸೇಫ್ಟಿ ಅವರು ಏನು ಮಾಡ್ತಾರೆ ಅಂತ, ಬಂದು ಯಾವಾಗಲೂ ಚೆಕ್ ಮಾಡ್ತಾರೆ.
ಹ್ಮ್.
ನಾವು ಪ್ರತಿ ಒಂದು ಕೌಂಟರ್ಸಲ್ಲೂ wet waste dry waste separate segregation ಮಾಡಿ ಇಟ್ಟಿರ್ತೀವಿ.
ಹ್ಮ್.
ಅದೇ ಥರ ಎಲ್ಲ ರೆಸ್ಟೋರೆಂಟವರು ಮಾಡ್ತಾರೆ. ನಾವು ಮಾಡಿ ತಂದು ಹೊರಗಡೆ ಇಡ್ತೀವಿ, ಬಟ್ ತೊಗೊಂಡೋಗ್ಬೇಕಾದ್ರೆ ಬಿ ಬಿ ಎಂ ಪಿ ಅವರು ಎಲ್ಲ ಒಂದೇ ವೆಹಿಕಲಿಗೆ ಹಾಕ್ಕೊಂಡು ತೊಗೊಂಡೋಗ್ತಾರೆ.
<laughs> ಹ್ಮ್.
ಆಮೇಲೆ ಈ ಸೆಗ್ರಿಗೇಷನ್ ಅನ್ನೋದು ನಾವು ಇಷ್ಟು ವರ್ಕ್ ಮಾಡಿರೋದು ಅಲ್ಲಿ ವೇಸ್ಟ್ ಆಯಿತು.
ಹೌದು.
ಆಮೇಲೆ ಇದರಿಂದ ನೋಡಿ, ಈಗ ಬೆಂಗಳೂರಲ್ಲಿ one third of the population of Karnataka ಬೆಂಗಳೂರಲ್ಲೇ ಇದೆ. And highest one third economy ಇಲ್ಲೇ, the one third and two third economy ಇಲ್ಲಿಂದಲೇ ಬರ ಬರುತ್ತೆ. ಇಲ್ಲಿ ಬರೋಷ್ಟು ಕಸ ಬೇರೆ ಎಲ್ಲೂ ಬರೋದಿಲ್ಲ. ಇದನ್ನು ನಾವು ಕರೆಕ್ಟಾಗಿ ಕಸದ್ದು ಒಂದು ಮಾಫಿಯಾ ಆಗೋಗಿದೆ ಇಲ್ಲಿ ಬೆಂಗಳೂರಲ್ಲಿ. ನಾನು ಹೇಳಿರೋದಂತಲ್ಲ, ಇತ್ತೀಚೆಗೆ ಮೊನ್ನೆ ಯಾರೋ ಒಬ್ಬರು ಮಿನಿಸ್ಟ್ರೇ ಹೇಳಿದ್ದಾರೆ.
ಹ್ಮ್.
ಆ ಇದೆಲ್ಲ ಹೋಗಬೇಕು. ಏನಂದರೆ ಈ ವೆಟ್ ವೇಸ್ಟ್ ಏನಿದೆ ಅದನ್ನು ತೊಗೊಂಡೋಗಿ ಇವರು ಆರ್ಗ್ಯಾನಿಕ್ ಮೆನ್ಯೂರ್ ಮಾಡ್ಬೋದು, ಕಂಪ್ರೆಸ್ಡ್ ಬಯೋಗ್ಯಾಸ್ ಮಾಡ್ಬೋದು.
ಹ್ಮ್. ಹ್ಮ್.
ದ ನಾವು ಆವಾಗ ಈ ಎಲ್ ಪಿ ಜಿ ಯೂಸ್ ಮಾಡೋದನ್ನು ಕಮ್ಮಿ ಮಾಡ್ಬೋದು. ಕಂಪ್ರೆಸ್ಡ್ ಬಯೋಗ್ಯಾಸನ್ನು ತಂದು ರೆಸ್ಟೋರೆಂಟಿಗೆ ಅಥವಾ the domestic ಯೂಸಿಗೆ ಎಲ್ಲದಕ್ಕೂ ಸಪ್ಲೈ ಮಾಡ್ಬೋದು ಸರ್ಕಾರ. ಅಥವಾ ಯಾರು ಪ್ರೈವೇಟ್ ಅವ್ರು ಮಾಡಿದರೆ ಪ್ರೈವೇಟ್ ಅವ್ರಿಗೆ ಕೊಟ್ಟರು ಮಾಡ್ತಾರೆ. ಆ್ಯಂಡ್ ಈ ಡ್ರೈ ವೇಸ್ಟನ್ನು ಇವರು ಬೇರೆ ಏನಾದ್ರು ರೀಯೂಸ್ ಮಾಡಿ ಏನಾದ್ರು ಮಾಡೋವಂಥದ್ದನ್ನು ಮಾಡ್ಕೋಬೋದು. ಇಡೀ ಕರ್ನಾಟಕ ಗೊಬ್ಬರನ ಬೆಂಗಳೂರಲ್ಲಿ ಬರೋ ತ್ಯಾಜ್ಯದಿಂದನೇ ಎಲ್ರಿಗೂ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ಬೋದು.
ಹ್ಮ್.
C B G, compressed biogas, it is not in ಏನು as inflammable as L P G and ನೇಚರ್ಗೂ ಒಳ್ಳೇದದು.
hmm.
ಅದನ್ನೇನು ಬರ್ನ್ ಮಾಡೋದ್ರಿಂದ ಪೊಲ್ಯೂಷನ್ ಹಾಳಾಗೋದಿಲ್ಲ. ಅದನ್ನು ನಾವು ಬೆಂಗಳೂರಿಗೆಲ್ಲ ಎಲ್ಲ ಹೋಟೆಲ್ಸಿಗೆ ಅಥವಾ ಇನ್ನೊಬ್ಬರಿಗೆ ಸಪ್ಲೈ ಮಾಡ್ಬೋದು. ಇದನ್ನು ಸರ್ಕಾರಗಳು ಇದನ್ನು ಜವಾಬ್ದಾರಿಯುತವಾಗಿ ತೊಗೊಂಡು ಪ್ಲ್ಯಾನ್ ಮಾಡಿದರೆ, ಈ ತೊಗೊಂಡೋಗಿ ಎಲ್ಲೆಲ್ಲೋ ಡಂಪ್ ಮಾಡ್ತಾರೆ ಬೆಂಗಳೂರಲ್ಲಿ, ಅಷ್ಟು ಏರಿಯಾ ಹಾಳು, ಅಲ್ಲಿ ಏನೇನೋ ನೊಣಗಳು ಇನ್ನೊಂದೆಲ್ಲ ಬ್ರೀಡ್ ಆಗುತ್ತೆ, ಅದರ ಅಕ್ಕಪಕ್ಕ ಇರೋ ರೈತರು ಜನಗಳು ಎಲ್ಲರ ಜೀವನಗಳು ಹಾಳಾಗ್ತಾ ಇದೆ.
ಹ್ಮ್.
ಇದರಿಂದ ವೇಸ್ಟ್ ಆಫ್ ಏನು ಎವ್ರಿಥಿಂಗ್ ಆ್ಯಂಡ್ ಮನಿ ಎಲ್ಲದು ಜನರ ಜೀವನನೂ ಹಾಳಾಗ್ತಾ ಇದೆ.
ಹ್ಮ್.
ಅದರಿಂದ ಇದನ್ನು ಏನಂದರೆ ಪಾಸಿಟಿವ್ ಆಗಿ ತೊಗೊಂಡು ನಾವು ಇದನ್ನು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಯೂಸ್ ಮಾಡಿಕೊಂಡ್ರೆ ಕಸದಿಂದ ರಸ ಮಾಡಿ ಸರ್ಕಾರಕ್ಕೂ ಒಂದು ಒಳ್ಳೆಯ ಆದಾಯನೂ ಆಗುತ್ತೆ. ನಾಳೆ ದಿವಸ ಇದು ನಮ್ಮ ನೇಚರ್ಗೂ ತುಂಬ ಒಳ್ಳೆಯದಾಗುತ್ತೆ.
ಆ್ಯಂಡ್ ಇಚ್ಛಾಶಕ್ತಿ, ಸರ್ಕಾರದ ಇಚ್ಛಾಶಕ್ತಿ ಕೊರತೆ ಇಲ್ಲಿ ಎದ್ದು ಕಾಣುತ್ತೆ ಪ್ರತಿ ಸಲ.
ಹಾಂ ಹೌದು, ಖಂಡಿತವಾಗ್ಲೂ. ದ ಸರ್ಕಾರದಲ್ಲಿ ಏನಾಗಿದೆ, ನಾನು ಅಂದ್ಕೊಳ್ಳೋದು ಎಲ್ಲದಕ್ಕೂ ಡಿಪಾರ್ಟ್ಮೆಂಟ್ಸ್ ಇದೆ, ಕೋರ್ಡಿನೇಷನ್ ಇಲ್ವೋ ಅಥವಾ ಇಚ್ಛಾಶಕ್ತಿ ಇಲ್ವೋ.
ಹ್ಮ್.
ಯಾರು ಒಬ್ಬ ಇದು ಏನು ಎಲ್ಲರೂ ಸೇರಿ ಮಾಡದೇ ಇದ್ರೂ ಒಬ್ಬಂಗಾದ್ರೂ ಆ ಇಚ್ಛಾಶಕ್ತಿ ಇದ್ದರೆ ಖಂಡಿತವಾಗ್ಲೂ ಮಾಡ್ಬೋದು. ಒಬ್ಬನಾದರೂ ಸರಿಯಾಗಿ ಯೋಚನೆ ಮಾಡ್ಬೇಕು ಇದನ್ನು. ಎಲ್ಲರೂ ದ ಏನು ಇದು ಆಗೋದೇ ಇಲ್ಲ ಅಂತ ಅಂದ್ಕೊಂಡ್ರೆ ಆಗೋದೇ ಇಲ್ಲ ಖಂಡಿತ. ಈಗ ಅವ್ರು ಏನು ಹೇಳಿದ್ದಾರೆ, ಮನೆ ಮನೆಯವರು ಪಾಲ್ ಪಾಲಿಸ್ತಾ ಇದ್ದಾರೆ ಇವತ್ತು.
ಹ್ಮ್.
ಯಾವುದೇ ಸ್ವಲ್ಪ ಎಜುಕೇಟೆಡ್ ಮನೇಲೂ ಕೂಡ wet waste, dry waste, sanitary waste ಎಲ್ಲದನ್ನು ಸಗ್ರಿಗೇಟ್ ಮಾಡಿ ತಂದು ಮಾ ಹೊರಗಡೆ ಇಡ್ತಾರೆ.
ಹ್ಮ್.
ಜನಗಳು ಪಾಲಿಸ್ತಾ ಇದ್ದಾರೆ.
ಹ್ಮ್.
ಬಟ್ ಇದರಲ್ಲಿ ಕೊರತೆ ಕಾಣ್ತಾ ಇರೋದು ಸರ್ಕಾರದ್ದು.
ಹ್ಮ್.
ಸರ್ಕಾರ ಇದನ್ನು ಜವಾಬ್ದಾರಿ ತೊಗೊಂಡು ಇದಕ್ಕೆ ಸ ಯಾರು ಜವಾಬ್ದಾರಿ ಇದೆ ಅವರೊಬ್ಬರು ತೊಗೊಂಡು ಮಾಡಿದರೆ ಖಂಡಿತವಾಗ್ಲೂ ಸರ್ಕಾರಕ್ಕೂ ಆದಾಯ ಆಗುತ್ತೆ. ನಾವು ಆವಾಗ ಈ ಎಲ್ ಪಿ ಜಿ ಮೇಲೆ ಇನ್ನೊಂದ್ರ ಮೇಲೆ ಡಿಪೆಂಡ್ ಆಗೋ ಅಷ್ಟೇನಿಲ್ಲ. ಯೂರಿಯಾ ಅಥವಾ ಇನ್ನೊಂದು ಯಾವುದೋ ಪೆಸ್ಟಿಸೈಡ್ ಅಥವಾ ಇನ್ನೊಂದು ಗೊಬ್ಬರಗಳ ಮೇಲೆ ಡಿಪೆಂಡ್ ಆಗೋ ಅಷ್ಟೇನಿಲ್ಲ. ಎಲ್ಲ ಇದರಿಂದನೇ ಎಲ್ಲದನ್ನು ನಾವು ಮಾಡ್ಬೋದು.
ಓಕೆ. ಹೋಟ ಹೋಟೆಲ್ ಉದ್ಯಮದಲ್ಲಿ ಇತ್ತೀಚೆಗೆ ಒಂದು ದೊಡ್ಡ ಚರ್ಚೆನೂ ನಡೀತಾ ಇದೆ. ಆದಷ್ಟು ಆ, ಉತ್ತರ ಭಾರತೀಯರನ್ನ ಕರ್ಕೊಂಡು ಬಂದ್ಬಿಡ್ತಾರೆ ಕಾರ್ಮಿಕರಾಗಿ, ಸ್ಥಳೀಯರನ್ನ ಬಳಸ್ಕೊಳ್ತಾ ಇಲ್ಲ ಅಂತ, ಕನ್ನಡಿಗರಿಲ್ಲ ಸ್ಪೆಷಲಿ ಅಂತ.
ಹ್ಞೂ ಹೌದು. ಹ್ಞೂ
ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ನಾನು ಇತ್ತೀಚಿನ ದಿನದಲ್ಲಿ ಕೆಲವೊಂದು ಸ್ಟಾರ್ ಹೋಟೆಲ್ಗಳಲ್ಲಿ ಕನ್ನಡಿಗರನ್ನ ನೋಡಿದ್ದೀನಿ.
ಹ್ಞೂ ಹ್ಞೂ
ಬಟ್ ಹೆಚ್ಚು ಪಾಲು ದಕ್ಷಿಣ ಉತ್ತರ ಭಾರತದವ್ರನ್ನ ಕರ್ಕೊಂಡು ಬರ್ತಾರೆ ಅಂತ.
ಹೌದು, ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ದ ಈಗ ಹೌಸ್ ಕೀಪಿಂಗ್ ಜಾಬ್ಸಿಗೆ ಮಾತ್ರ ಉತ್ತರ ಭಾರತದವರು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್.
ದ ಇಲ್ಲಿನವರು ಸಿಗ್ತಾ ಇಲ್ಲ. ಯಾಕಂದರೆ ಅದೇ ವೆಯ್ಟರ್ಸ್ ಸಿಗ್ತಾರೆ, ವೆಯ್ಟರು ಇಲ್ಲಿನವರೇ ಇದ್ದಾರೆ.
ಸಪ್ಲೈಯರ್ಸು.
ದ ಹೆಚ್ಚಿನವ್ರು ಅಬೌಟ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿನವರೇ ಇದ್ದಾರೆ.
ಹ್ಮ್.
ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಬೇರೆಯವರು ಬರ್ತಾ ಇದ್ದಾರೆ. ಇನ್ನು ಕುಕ್ಕಿಂಗ್ ಎಲ್ಲ ಈಗ ನಾರ್ತ್ ಇಂಡಿಯನ್ ಆ್ಯಂಡ್ ಚೈನೀಸ್ ಕುಕ್ಕಿಂಗಿಗೆ ನಾರ್ತ್ ಇಂಡಿಯನ್ಸೇ ಇದ್ದಾರೆ. ಸೌತ್ ಇಂಡಿಯನ್ ಕುಕ್ಕಿಂಗ್ ಎಲ್ಲ ಸೌತ್ ಇಂಡಿಯನ್ಸೇ ಇದ್ದಾರೆ. ಗ್ರೈಂಡಿಂಗು, ವೆಜಿಟೇಬಲ್ ಕಟ್ಟಿಂಗು ಇದಕ್ಕೆಲ್ಲ ಸ್ಟೋರ್ಸು ಇದಕ್ಕೆಲ್ಲ ಇಲ್ಲಿ ಸೌತ್ ಇಂಡಿಯನ್ಸೇ ಇದ್ದಾರೆ. ಓನ್ಲಿ ಹೌಸ್ ಕೀಪಿಂಗ್ ಜಾಬ್ಗೆ ಈಗ ಕ್ಲೀನಿಂಗು, ವಾಷಿಂಗ್ ಇದಕ್ಕೆಲ್ಲ ಸೌತ್ ಇಂಡಿಯನ್ ಇಲ್ಲಿನವರು ಸಿಗ್ತಾ ಇಲ್ಲ.
ಹ್ಮ್.
ದ ಯಾಕಂದರೆ ಆ ಕೆಲಸಕ್ಕೆ ಜನ ಸಿಗ್ತಾ ಇಲ್ಲ ಇಲ್ಲಿ. ಸೊ ಇದು ಏನೋ ನಮ್ಮ ಪಾರ್ಟ್ ಆಫ್ ಬಿಸ್ನೆಸ್ ಆಗಿರೋದ್ರಿಂದ ನಾವು ನಾವು ಕೆಲಸ ನಡಿಲೇಬೇಕು. ಅದರಿಂದ ಅವರಿಗೆ ಎಂಪ್ಲಾಯ್ಮೆಂಟು ನಾವು ಕೊಡ್ತೀವಿ. ಕೊಟ್ಟರು ಕೂಡ ಅವರು ಈಗ ಈಗ ನಮ್ಮ ಕನ್ನಡಿಗರೇ ಆಗಿದ್ದಾರೆ. ನಮ್ಮಲ್ಲಿ ಈಗ ಹೆಚ್ಚಿನವ್ರು ಕನ್ನಡದಲ್ಲೇ ಮಾತಾಡ್ತಾರೆ.
ಹ್ಮ್.
ಏನಕ್ಕೆ ಅಂದರೆ ನಮಗೆ ನಮಗೆ ಬರೋ ಭಾಷೆ ಕನ್ನಡ, ನಾವು ಅವ್ರ ಹತ್ರ ಮಾತಾಡೋದು ಕನ್ನಡ. ಅದರಿಂದ ಅವರು ಎಲ್ಲ ಕನ್ನಡನೇ ಕಲ್ತಿದ್ದಾರೆ, ಕನ್ನಡದಲ್ಲೇ ಮಾತಾಡ್ತಾರೆ.
ಹ್ಮ್.
ಮತ್ತು ಅವರು ಒಂದು ಸಲ ಬಂದವರು ಇಲ್ಲೇ ಈ ವೆದರು, ಈ ಬೆಂಗಳೂರು, ಈ ಮಾಯಾನಗರಿ ನೋಡಿದವ್ರು ಯಾರೂ ಮತ್ತೆ ವಾಪಸ್ ಹೋಗೋದಿಲ್ಲ, ಇಲ್ಲೇ ಇರ್ತಾರೆ ಅಷ್ಟೇ. ಆ ಥರ ಆಗಿದೆ ಅದು.